ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to Saptami Shekhar vlogs and recipe. ಕೂದಲ ಫುಲ್ ಹಸಿದಾವ್ರಿ, ಒಂದು ಸ್ವಲ್ಪ ಡ್ರೈ ಮಾಡ್ಕೊತಾನೆ ಇವನ್ನ. ಇನ್ನೊಂದು ಏನಂತಂದ್ರೆ, ಇವತ್ತು ಒಂದು ಬರ್ತಡೇ ಪಾರ್ಟಿ ಐತ್ರಿ. ಎಲ್ಲಂತಂದ್ರೆ ಇಲ್ಲಿ ಮಯೂರ್ ಹೋಟೆಲ್ದಾಗ. ಅದು ಯಾರ್ದು ಅನ್ನೋದು ಹೇಳ್ತಾರೆ ನೋಡ್ರಿ, ನಮ್ಮ ಅಕ್ಕನ ಮಗಂದು. ಸಿಂಪಲ್ಲಾಗಿ ಆ ಹುಡುಗ ಕೇಕ್ ಕಟ್ ಮಾಡೋಕು ಒಲ್ಲೆ ಅನ್ನಕತ್ತಂತ, ಹಾಗಾಗಿ ಬರ್ತಡೇ ಅಟ್ಟ ಇಟ್ಕೊಂಡರು. ಸೆಲೆಬ್ರೇಷನ್ ಎಲ್ಲ ಬರೀ ಊಟ ಅಷ್ಟೇ ರೀ. ಅದಕ್ಕೆ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ಅಂದ್ರೆ ನಾನು, ಯಜಮಾನ್ರು, ನನ್ನ ಮಗಳು, ಅವರೆಲ್ಲರೂ, ಆನಂತರ ನಮ್ಮ ತವ್ರ ಮನೆಯಿಂದ ನಮ್ಮ ಅವ್ವಾರು, ನಮ್ಮ ಅಕ್ಕ ಎಲ್ಲರೂ ಹಿಂಗೆಲ್ಲರೂ ಬರತ್ತಾರೋ. ನಮ್ಮ ಅಕ್ಕ ಅಲ್ಲ, ನಮ್ಮ ಅಣ್ಣ, ಅವ್ರ ಹೆಂಡತಿ, ನಂತರ ನಮ್ಮ ಮೊಯ್ನಿ, ನಮ್ಮ ಅವ್ವಾರು ಎಲ್ಲರೂ ಬರತ್ತಾರು. ಈಗ ಎಲ್ಲರೂ ಅಲ್ಲೇ ತೋರಿಸ್ತೇನೆ ರೀ. ಒಂದು ಸ್ವಲ್ಪ ಈಗ ಪಟ ಪಟ ರೆಡಿ ಹಾಕೋನು, ಆಮೇಲೆ ಅಲ್ಲಿ ಹೋಗುವಾಗ ಭೇಟಿ ಆಕನ್ರಿ. ಒಂದು ಸ್ವಲ್ಪ ತಲೆ ತಕೊಂಡ್ರೆ ನೋಡ್ರಿ, ಫೇಸ್ ಕಲರ್ ಎಲ್ಲ ಒಂದು ಸ್ವಲ್ಪ ಗ್ಲೋ ಆದಾಗ ಅನ್ಸತಿ. ನಾ ಏನು ಬರೇ ನನ್ನ ಮಗಳು ಪೌಡ್ರ್ ಹಚ್ಕೊಂಡ ನೋಡ್ರಿ, ನಂದು ಪೌಡ್ರ್ ಸಮ ಆಗೈತಿ. ಯಾವುದೇ ಕ್ರೀಮ್ ಇದು ಏನು ಹಚ್ಕೊಂಡಿಲ್ಲ. ಹೋಗುವಾಗ ಸ್ವಲ್ಪ ಲಿಪ್ಟಿಕ್ ಹಚ್ಕೊಂಡ್ರೆ ಆತು ಮುಗೀತು ಅಂತೇಳಿ. ಐಬ್ರೋ ನಾನು ಮಾಡ್ಕೊಂಡಿನಿ, ಯಾರೂ ಸೇಪ್ ಚಲೋ ಅನಿಸ್ಲಿಲ್ಲ. ಮತ್ತು ಒಂದು ಸ್ವಲ್ಪ ಮೊನ್ನೆ ಮಗಳಿಗೆ ದವಾಖಾನಿಗೆ ಕರ್ಕೊಂಡು ಹೋಗಿದ್ನಲ್ಲ, ಅಲ್ಲೇ ಒಂದು ಪಾರ್ಲರ್ ಐತಿ ಮೋನಾಕ್ಷಿ ಅಂತೆ, ಅಲ್ಲಿ ಹೋಗಿ ಬನ್ನಿ. ಕರೆಕ್ಟಾಗಿ ನೋಡಿರಿ ಸರಿ ಸೇಪ್ ರೀ. ಒಂದು ಸ್ವಲ್ಪ ನಾನು ಮೊದಲು ಐಬ್ರೋ ರೀ ಇಲ್ಲಿ ಮಟ್ಟ ಅದಾವ ರೀ, ದಿಪ್ಪ ಭಾಳ ಅದಾವೆ. ಅದಕ್ಕೆ ನಾ ಮಂತ್ಲಿ ಮಾಡಿಸೋಲೇ ಬೇಕಾಕತಿ, ಇಲ್ಲ ಅಂತಂದ್ರೆ ಚಲೋ ಅನ್ಸೋಲ್ಲ ಅಂಥೇಳಿ ಮಾಡ್ಸ್ಕೊಂಡ ಬಿಟ್ಟಿರ್ತೇನೆ. ಈಗ ರೆಡಿ ಆಕನ್ರಿ, ಮತ್ತು ಭೇಟಿ ಆಕೋಣ. ಬಾಯ್ ರೀ ಎಲ್ಲರಿಗೂ. ಇಷ್ಟ ನೋಡ್ರಿ, ಸಿಂಪಲ್ ರೆಡಿ ಆಗೋದ್ರ ನಮ್ದು. ಒಂದು ಸ್ವಲ್ಪ ಐಬ್ರೋ ಕರ್ಕೋತಾನು, ನಮ್ಮ ವೈಟ್ ಗಂಧ ಅಂತೂ ಪೌಡ್ರ್, ಸ್ವಲ್ಪ ಲಿಪ್ಸ್ಟಿಕ್ ಹೌದಾ ಇಲ್ಲ. ಇಷ್ಟ ನೋಡ್ರಿ, ಸಿಂಪಲ್ಲಾಗೆ ನಾವು ರೆಡಿ ಆಗೋದು. ಈಗ ಸಾಡಿಯಲ್ಲಿ ಇದಾಗೋದಿಲ್ಲ ಅಂತ ಹೇಳ್ರಿ, ಡ್ರೆಸ್ ಹಾಕ್ಕೊತೀನಿ. ಮತ್ತು ಪೂರ್ತಿ ಹೇರ್ಸ್ ಎಲ್ಲ ಇದನ್ನು ಮಾಡ್ಕೊಂಡು ನೋಡ್ರಿ, ಈ ಥರ ಪೂರ್ತಿ ಕ್ಲಿಪ್ ಹಾಕೊಂಡ್ಬಿಡ್ತಾನೆ ಅದನ್ನ. ಇಷ್ಟ ಪೂರ್ತಿ ಕರ್ಲಿ ಕರ್ಲಿ ಅದಾವ್ರಿ ನನ್ನ ಹೇರ್ಸ. ಇಷ್ಟ ಅದ ನೋಡ್ರಿ. ಇಯರಿಂಗ್ಸ್ ಅವನು ಏನು ಚೇಂಜ್ ಮಾಡೋಕ್ಕಾಗಲ್ಲ, ಬಳಿ ಮಾತ್ರ ಇವನ್ನ ಹಾಕೊಂಡು ನೋಡ್ರಿ ಇಷ್ಟ. ಈಗ ಡ್ರೆಸ್ ಹಾಕೋತೇನೆ. ಹಾಂ ಫ್ರೆಂಡ್ಸ, ಈ ಥರ ಡ್ರೆಸ್ ಹಾಕೊಂಡೆ ನೋಡ್ರಿ, ಫುಲ್ ವೈಟ್ ವೈಟ್ ಐತೈತಿ. ಈಗ ಹೋಗ್ಬೇಕು. ಯಜಮಾನ್ರ ಮಗಳನ್ನ ಕರೆಯಕ್ಕೆ ಹೋಗ್ಯಾರ. ಫ್ರೆಂಡ್ಸ, ಈಗ ನೋಡ್ರಿ ಇಷ್ಟು ಸಿಂಪಲಾಗಿ ರೆಡಿ ಆಗ್ಯಾನು. ಬೇರೆ ಎಲ್ಲರಿಗೂ ಅಲ್ಲಿ ಹೋಗಿ ಎಲ್ಲರಿಗೂ ಭೇಟಿಯಾಕ. ಬಾಯ್. ನನ್ನ ಮಗಳ ಬರೋ ಮಟ್ಟ ವೇಟ್ ಮಾಡತ್ತವ್ರಿ, ಆಕಿ ಬಂದು ಆಕಿನ ಕರ್ಕೊಂಡು ಹೋಗ್ತೇವೆ ನೋಡ್ರಿ ನಾ. ಫ್ರೆಂಡ್ಸ ನೋಡ್ರಿ, ನಾನು ನನ್ಗೆ ಯಾಕೋ ಒಂದು ಸ್ವಲ್ಪ ಹೊರಗಡೆ ಹೋದ್ರು ಸ್ಪೆಕ್ಟ್ ಹಾಕೊಲ್ಲ ಅಂದ್ರೆ ಒಂದು ನಮೂನೆ ಅದ ಅನ್ಕತಿ. ಈಗ ನೋಡ್ರಿ ನನ್ನ ಮಗಳು ಬರತ್ತಾಳ, ಆಕಿ ಹೆಂಗೆ ರೆಸ್ಪಾನ್ಸ್ ಮಾಡ್ತಾ ಅಂತ ನೋಡ್ರಿ. ನಾನು ರೆಡಿ ಆಗಿ ಕೂತಾನು, ಆಕಿ ರೆಸ್ಪಾನ್ಸ್ ನೋಡ್ರಿ ಹೆಂಗೆ ಅಂತ ಹೇಳ್ರಿ.
ನಾ ಎಲ್ಲಿ ಊರಿಗೆ ಹೊಂಟನ? ಊರಿಗೆ ಹೊಂಟನ ನೋಡ. ಏನ್ಲೇದ ನಿನ್ನ ಡ್ರೆಸ್ ಇದು ಬೇಡ, ಬೇರೆ ಡ್ರೆಸ್ ಹಾಕೊಂಡು ಹೋಗಂತೆ. ಹಾಂ ಹಾಂ, ಬರ್ತೀಯ? ಇಲ್ಲೇ ಇರ್ತೀಯಾ? ಇಲ್ಲೇ ಇರ್ತಿ? ಏ ಸಮ್ಮ, ಏ ಸರಿ, ಅಲ್ಲಿ ಫೋಟೋ ತೆಗಿತಾನೆ ಸರಿ. ಏ ಫೋಟೋ ತೆಗಿತಾನೆ ಸರಿ ಅಟ್ರು. ಏ ಸರಿ, ಆ ಕಡೆ ಸರಿ. ಅನುಷ, ನೀವು ಅಟ್ರು ನೋಡ್ರಿ ಆ ಕಡೆ. ಹಾಂ ಫ್ರೆಂಡ್ಸ್, ಈಗ ಹೋಟೆಲ್ಗೆ ಬಂದು, ಹೋಟೆಲ್ ಬಂದ್ಕೂಡಲೇ ನಮ್ಮ ಅಣ್ಣನ ಮಗ ಮತ್ತು ನನ್ನ ಮಗಳು ಆಟ ಆಡೋಕೆ ಚಾಲೂ ಆಯ್ತು. ಅದ್ರಾಗ ನಾ ಇವರಿಬ್ಬರು ಕೂಡ ನಮ್ಮ ಅಕ್ಕನ ಮಗನ ಭಾಳ ಹಚ್ಕೊಂಡಾರು. ಅವಂಗೂ ಅಂದ್ರೆ ನಮ್ಮ ಅಣ್ಣನ ಮಗುಗೂ ನಮ್ಮ ಅಕ್ಕನ ಮಗನ ಬೇಕು, ಈಕಿಗೂ ಅವರ ಬೇಕು. ದಿನ ಕಾಲ್ ಮಾಡ್ಯಾರ ಮಾತಾಡ್ತಾಳೆ ಅವ್ರ ಜೊತೆ. ಅದೇ ರೀತಿ ಇಲ್ಲೇ ಸೆಲೆಬ್ರೇಷನ್ ಮಾಡಕ್ಕೆ ಬೋರ್ಡ್ ಐತೆ ನೋಡ್ರಿ, ಹ್ಯಾಪಿ ಬರ್ಡೇ ಅಂತೇಳಿ. ಏನಂತಂದ್ರೆ ಅವ ಕೇಕ್ ಒಲ್ಲೆ ಅನ್ನತ್ತಿದ್ದ. ಆಮೇಲೆ ಅವ್ರ ಅವ್ವನ ಹೇಳಿ, ನಮ್ಮ ಅಕ್ಕಾರ ಹೇಳಿ ಏನು ಮಾಡಿದ್ರು ಅಂದ್ರೆ ಒಂದು ಅಷ್ಟ ಒಂದು ಅರ್ಧ ಕೆಜಿ ಅಷ್ಟು ಕೋಲ್ಡ್ ಕೇಕ್ ಹೇಳಿದರು. ಗೊತ್ತಿರಾಕಿಲ್ಲ, ಸರ್ಪ್ರೈಸ್ ಆಗಿ ಅಲ್ಲೇ ತೊಗೊಂಬಂದರು. ನನಗೆ ಫಸ್ಟ್ನೇಕೆ ಅವ ಕೇಕ್ ಕಟ್ ಮಾಡ್ಕೊಕ್ ಒಲ್ಲೆ ಅನ್ನತ್ತಾನು ಅಂತ ನಮ್ಮ ಅಕ್ಕ ಅಂದಿದ್ರು. ಅಂದ್ರೆ ಸೆಲೆಬ್ರೇಷನ್ ಮಾಡ್ಕೊ ನಾವು ಊರಿಗೆ ಹೊಂಟಿದ್ದು ಫಸ್ಟ್ ಸ್ಟಾರ್ಟಿಂಗ್. ನನಗೆ ಕೆಮ್ಮ ನೆಗಡಿ ನನ್ನ ಮಗಳಿಗೆ ಬಂದ ಸಂಬಂಧ ಬಿಟ್ಟು ರೀ. ಹಾಗಾಗಿ ನೀವು ನಮ್ಮ ಅವ್ವಾನು ಬರತ್ತಿದ್ರು, ಎಲ್ಲಿ ಬೇಡ ಬರೋದಿಲ್ಲ ಅನ್ನೋ ಸಂಬಂಧ ಅಟ್ರು ಎಲ್ಲೇ ಹೋಟೆಲ್ಗೆ ಹೋಗೋಣ ತಗೋರಿ ಅಂತ ಅಂದ. ನಾನು ಲಾಗ್ ಮಾಡ್ಕೋದಕ್ಕೆ ನಾಯಿಂದ ಫೋನ್ಯಾಗ ಬರ್ತೈತಂತೆ ನಗಾತಿದ್ರು ರೀ ನಮ್ಮ ಅಕ್ಕನ ಮಕ್ಕಳು ಎಲ್ಲರೂ. ಹಾಗಾಗಿ ಅವ್ರಿಗೆ ನಿಮ್ಗೆ ಪಾರ್ಟಿ ಬೇಕು ಇಲ್ಲೋ ಮತ್ತು ಅಂತ ಅಂತೇಳಿ ನಗಾತಿದ್ರು ರೀ. ಅಷ್ಟು ನೋಡಿರಿ ನಮ್ಮ ಮಾಮ, ಅವ್ರ ಮಕ್ಳು ಅಂದ್ರೆ ನಮ್ಮ ಅಕ್ಕನ ಮಕ್ಳು ಎಲ್ಲರೂ ಕೂತ್ಕೊಂಡು ಈ ಥರ ಸೆಲೆಬ್ರೇಷನ್ ಇತ್ತು. ಮತ್ತು ನಾವು ಫ್ಯಾಮ್ಲಿ ಒಳಗೆ ಬರ್ತಡೇ ಸೆಲೆಬ್ರೇಷನ್ನ ಹೋಟೆಲ್ದಾಗ ಫಸ್ಟ್ ಟೈಮ್ ನೋಡಿರಿ. ಇನ್ನು ನಮ್ಮ ನನ್ನ ಮಗನೂ ಅಲ್ಲೇ ಮಾಡ್ಬೇಕು ಅನ್ನತ್ತೀವಿ, ಅಂದ್ರೆ ಬೇರೆ ಕಡೆ ಯಾವ್ದಾರು ಹೋಟೆಲ್ದಾಗ. ಇಲ್ಲೇ ಪಂಜುರ್ಲಿ, ಆನಂತರ ಹೊಳ್ಳೆ ಬಂಬು ಹೊಸ ಭಾಳ ಆಗ್ಯಾವ ರೀ. ಕೊನೆಗೆ ನಾವು ಸೆಲೆಬ್ರೇಷನ್ ಆದ ನಂತರ ಸೂಪ್ ತೊಗೊಂಡು ರೀ. ಸೂಪ್ ತೊಗೊಂಡ ನಂತರ ಫುಲ್ ಖಾರ ಖಾರ ಇತ್ತದ, ಎಲ್ಲರೂ ಒಂದು ಸ್ವಲ್ಪ ಸೇರ್ ಮಾಡ್ಕೊಂಡು ಅಂತ ನಾತಿದ್ವು. ಅಂದ್ರೆ ಭಾಳ ಖಾರ ಖಾರ ಇತ್ತು, ಭಾಳ ಕುಡಿಯೋಕ್ಕಾಗಲ್ಲ ಅಂತೇಳಿ. ನಂತರ ಇಲ್ಲೇ ಅವರ ಸರ್ವ್ ಮಾಡತ್ತಿದ್ರು. ಒಂದು 4 ಥರ ಭಾಜಿ ಹೇಳಿದ್ರು ನೋಡಿರಿ. ಅಂದ್ರೆ ಮಶ್ರೂಮ, ಕಾಜು ಮಸಾಲ, ಆನಂತರ ಹೊಳ್ಳೆ ಪಾಲಕ್ ಪನ್ನೀರ ಇಷ್ಟೆಲ್ಲ ಹೇಳಿದರು. ಇವತ್ತಿನ ಊಟ ಹಿಂಗಿತ್ತು ನೋಡಿರಿ. ಯಾವಾಗಾರ ಒಮ್ಮೆ ಇಷ್ಟ ಲೈಟಾಗೆ ತಿನ್ನೋದು ಬೆಟರ್ ಅನ್ಸತಿ. ಮತ್ತು ದಿನ ಅಂತೂ ಹೋಗೋಕ್ಕಾಗೋದಿಲ್ಲಲ್ರಿ. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡ್ತಾನು. ಮತ್ತು ನಾಳೆ ಲಾಗ್ನ್ಯಾಗ ಭೇಟಾಕನು. ಮತ್ತು ರೈಸ್ ಏನು ಹೇಳಿದ್ವು ಅಂದ್ರೆ ಇದಕ್ಕೆ ಬಟರ್ ಕುಲ್ಚ ಹೇಳಿದ್ದು ರೊಟ್ಟಿ, ನಂತರ ನಾನು ಇದು, ಆನಂತರ ಇದನ್ನ ರೀ ಫ್ರೈಡ್ ರೈಸ, ಜೀರಾ ರೈಸ್ ಹೇಳಿದ್ದು ನೋಡಿರಿ.